ಸೌಂಡ್ ಆಗಬೇಕಾ ನಿನಗೆ? ಆ ಥರ ಸೌಂಡ್ ಆಗಬೇಕಾ ನಿನಗೆ? ಮಕ್ಕಳಿಗೆ ಎಲ್ಲ ಆಟದ ಸಾಮಾನು ವೇಸ್ಟು. ಯಾಕಂದರೆ ಅವ್ರು ಇಷ್ಟಪಡೋದು ಓನ್ಲಿ ಪಾತ್ರೆಗಳು, ಸೌಂಡಾಗೋ ಸ್ಪೂನ್ಗಳು, ಚಮಚಗಳು ಅಷ್ಟೇ ಇಷ್ಟಪಡೋದು ಅವರು. ಎಲ್ಲ ಕಾಸ್ಟ್ಲಿ ಐಟಮ್ ಎಲ್ಲ ಹಾಕಬೇಡಿ. ನಾವು ಹಾಕಿ ಹಾಕಿ ಡಾಲು ಗೊಂಬೆಗಳೆಲ್ಲ ತಗೊಂಡು ಸಾಕಾಗಿದೆ. ಆ ಕಡೆ ಒಂದು ಸಾಕ್ಸ್, ಈ ಕಡೆ ಒಂದು ಸಾಕ್ಸ್. ಬಾಯಿ ಎಷ್ಟು ದೊಡ್ಡ ಕಳಿತೀನಿ ಬಾಯಿ ಅಂತ. ಮಗನೇ ಮಗನೇ, ಏ ಮಗನೇ ಮಗನೇ. ಬುಡ್ಡು, ಏ ಬುಡ್ಡು ಬುಡ್ಡು. ಪಾತ್ರೆ ತೊಳಿ ಮಗನೇ ಮಗನೇ. ಏನು ನೋಡ್ತಾ ಇದೀಯ ಆ ಥರ? ಏಯ್ ಏಯ್, ಏನು ನೋಡ್ತಾ ಇದೀಯ ಆ ಥರ?
ಕೈ ಏನಾಯ್ತು? ಆಯಿ ಆಗುತ್ತಾ? ಅಬ್ಬಬ್ಬಬ್ಬ. ಎಲ್ಲ ಕೆಮ್ತಾನೆ ಮಗ, ಕೆಮ್ ನೀನ. ಏಯ್, ಹಾಲಿಟ್ಟಿನಪ್ಪ ಒಲೆ ಮೇಲೆ, ಗ್ಯಾಸ್ ಮೇಲೆ. ಸ್ಟವ್. ನೀನು ನೋಡ್ತಾ ನೋಡ್ತಾ ಉಕ್ಕಿ ಹಾರ್ಬಿಡ್ತದಮ್ಮ. ಗೆದ್ದ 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 ನೋಡು ನಿನ್ನ ನರ. ಡ್ಯಾನ್ಸ್ ಡ್ಯಾನ್ಸ್ ಮಾಡು ಮಗನೇ, ಡ್ಯಾನ್ಸ್. ಅವ ನಿಂಗೆ ಡ್ಯಾನ್ಸ್ ಅಂದರೆ ಗೊತ್ತಾಗುತ್ತೆ ನನಗೆ. ಡ್ಯಾನ್ಸ್ ಅಂದರೆ ಸಾಕು, ಹಿಂಗೆ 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 ಮಾಡ್ತಾನೆ ಮಗ. ವಿಹಾನ್, ವಿಹಾನ್ ಯಾರು? ವಿಹಾನ್ ಯಾರು?